ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಎಲ್ಲರೂ terracegarden ಮಾಡಿರ್ತಾರೆ. ಆ ಗಾರ್ಡನ್ನಲ್ಲಿ ಪಕ್ಷಿಗಳ ಕಲರವ ಕೇಳೋದಕ್ಕೇ ಒಂಥರ ಆನಂದ. ಈ ಪಕ್ಷಿಗಳೆಲ್ಲ ನಮ್ಮ ಗಾರ್ಡನಿಗೆ ಬಂದು ಸೇರಿಕೊಂಡ್ರಂತೂ ತುಂಬಾ ಖುಷಿ ಇರುತ್ತೆ. ನಮ್ಮ ಗಾರ್ಡನ್ಗೆ ಯಾಕೆ ಬರ್ತವೆ ಅಂದರೆ, ಒಂದು ನಾವು ಅವುಗಳಿಗೆ ಆಹಾರ ನೀಡೋದ್ರಿಂದ ಬರ್ತವೆ. ಇನ್ನೊಂದು ನಾವು ಗಿಡಗಳನ್ನ ಹಾಕಿರ್ತೀವಲ್ಲ, ಆ ಗಿಡಗಳನ್ನ ಅಟ್ರ್ಯಾಕ್ಷನ್ಗೋಸ್ಕರನೇ ಬರ್ತವೆ. ನನ್ನ ಗಾರ್ಡನ್ನಲ್ಲೂ ಇದೇ ಥರ ಬೆಳಗ್ಗೆ ಟೈಮು ಪಕ್ಷಿಗಳು ಬಂದಿರ್ತವೆ. ಬೆಳಗ್ಗೆ ಆರು ಗಂಟೆಗೆ ನಾವು ಗಾರ್ಡನ್ಗೆ ಹೋದರೆ ಅದು ಚಿಲಿಪಿಲಿ ಸೌಂಡು ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ನಿಮ್ಮೆಲ್ಲರ ಗಾರ್ಡನ್ನಲ್ಲೂ ಈ ಪಕ್ಷಿಗಳು ಇರಲೇಬೇಕು ಅನ್ನೋದಾದರೆ ಈ ಗಿಡಗಳಂತೂ ನಿಮ್ಮ ಗಾರ್ಡನ್ನಲ್ಲಿ ಇರಲೇಬೇಕು. ಆ ಗಿಡಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಮೊದಲನೇ ಗಿಡ ಅಂತ ಅಂದರೆ ದಾಸವಾಳ ಗಿಡ. ಈ ದಾಸವಾಳ ಹೂವು ಎಲ್ಲರ ಗಾರ್ಡನ್ನಲ್ಲೂ ಸಾಮಾನ್ಯವಾಗಿ ಬೆಳೆಸಿರ್ತಾರೆ. ಈ ದಾಸವಾಳ ಗಿಡದಲ್ಲಿ ಬಣ್ಣ ಬಣ್ಣದ ಹೂವುಗಳು ಜಾಸ್ತಿನೇ ತುಂಬಿಕೊಂಡಿರುತ್ತೆ. ಇದರಿಂದ ಜಾಸ್ತಿ ಪಕ್ಷಿಗಳಿಗೆ ಈ ದಾಸವಾಳ ಗಿಡ ಅಟ್ರ್ಯಾಕ್ಟ್ ಮಾಡುತ್ತೆ. ಇದರಲ್ಲಿ ಯಾವ ಪಕ್ಷಿ ಜಾಸ್ತಿ ಬರುತ್ತೆ ಅಂದರೆ ಹೋಮೋ ಬಿಲ್ ಅನ್ನೋ ಪಕ್ಷಿ ಬರುತ್ತೆ. ಇದ್ರ ಜೊತೆಗೆ ಸನ್ ಬರ್ಡ್ ಅನ್ನೋ ಪಕ್ಷಿನೂ ಸಹ ಬರುತ್ತೆ. ಈ ದಾಸವಾಳ ಗಿಡದಲ್ಲಿ ಪಕ್ಷಿಗಳು ಮುಖ್ಯವಾಗಿ ಅಂದರೆ ಆಹಾರ ಪಡೆಯೋದಕ್ಕೋಸ್ಕರ ಅಂತಲೇ ಬರ್ತವೆ. ಈ ಹೂವಿನಲ್ಲಿರುವಂತಹ ಸಿಹಿ ಅಂಶನ ಕೀಟಗಳಿಗೂ ಸಹ ಅಟ್ರ್ಯಾಕ್ಟ್ ಮಾಡುತ್ತೆ. ಆಗ ಈ ಗಿಡದಲ್ಲಿರುವಂತಹ ಕೀಟಗಳನ್ನ ತಿನ್ನೋದಿಕ್ಕೆ ಪಕ್ಷಿಗಳು ಹೆಚ್ಚಾಗಿ ನಮ್ಮ ಗಾರ್ಡನ್ಗೆ ಬರುತ್ತೆ. ಜಾಸ್ತಿ ಪಕ್ಷಿಗಳು ಗಾರ್ಡನ್ಗೆ ಆಹಾರ ಹುಡುಕೊಂಡೇ ಬರುತ್ತೆ. ಇನ್ನು ಎರಡನೇ ಗಿಡ ಯಾವುದು ಅಂದರೆ ಈ ಚೆಂಡು ಹೂವು. ಚೆಂಡು ಹೂವಿನ ಗಿಡನೂ ಅಷ್ಟೇ, ಚೆಂಡು ಹೂವಲ್ಲೂ ಅಷ್ಟೇ ತುಂಬ ಕಲರ್ಸ್ ಎಲ್ಲ ಇರುತ್ತೆ. ನಮ್ಮ ಗಾರ್ಡನ್ಗಳಲ್ಲಿ ಈ ಥರ ಬಣ್ಣ ಬಣ್ಣದ ಹೂವು ಇರೋದ್ರಿಂದ ಪಕ್ಷಿಗಳನ್ನ ಅಟ್ರಾಕ್ಷನ್ ಮಾಡುತ್ತೆ. ನಮ್ಮ garden ಕಡೆ ಪಕ್ಷಿಗಳು ಬರೋ ಥರ ಮಾಡುತ್ತೆ. ಈ ಚೆಂಡು ಹೂವಿನಲ್ಲೂ ಅಷ್ಟೇ ಸಿಹಿ ಅಂಶ ಜಾಸ್ತಿ ಇರೋದ್ರಿಂದ ಇರುವೆಗಳು ಹಾಗೂ ಕೀಟಗಳು ಹೆಚ್ಚಾಗಿ ಈ ಚೆಂಡು ಹೂವಿನ ಕಡೆನೇ ಬರೋದು. ಯಾಕೆ ಅಂದರೆ ಈ ಚೆಂಡು ಹೂವಲ್ಲಿ ಅಷ್ಟು ಸ್ಮೆಲ್ ಇರುತ್ತೆ. ಈ ಚೆಂಡು ಹೂವಲ್ಲಿ ಕೀಟಗಳು ಹೆಚ್ಚಿರುತ್ತೆ ನೋಡಿ, ಅದಕ್ಕೆ ಅಂತಲೇ ಈ ಪಕ್ಷಿಗಳು ಅದನ್ನು ತಿನ್ನೋದಕ್ಕೆ ಅಂತಲೇ garden ಕಡೆ ಬರುತ್ತೆ. ಈ ಚೆಂಡು ಹೂವಿಗೆ ಜಾಸ್ತಿ ಬರೋ ಪಕ್ಷಿಗಳು ಯಾವುದಪ್ಪ ಅಂತ ಅಂದರೆ ಈ ಗುಬ್ಬಚ್ಚಿ ಮತ್ತು ಚಿಟ್ಟೆ, ಈ ಥರ ಪಕ್ಷಿಗಳೇ ಜಾಸ್ತಿ ಬರೋದು. ನಮ್ಮ ಗಾರ್ಡನ್ನಲ್ಲಿ ಈ ಥರ ಚಿಟ್ಟೆಗಳು ಮತ್ತು ಗುಬ್ಬಚ್ಚಿ ಎಲ್ಲ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಈ ಥರ ಚಿಟ್ಟೆ ನನ್ನ ಗಾರ್ಡನ್ನಲ್ಲೂ ಸುಮಾರು ಸರಿ ಬಂದಿದೆ. ನಿಮ್ಮ ಗಾರ್ಡನ್ನಲ್ಲೇ ಬಂದಿದೆಯಾ ಅಂತ ಕಮೆಂಟಲ್ಲಿ ಹೇಳಿ. ಇನ್ನು ಮೂರನೇ ಗಿಡ ಯಾವುದಪ್ಪ ಅಂದರೆ ನೆಲ್ಲಿಕಾಯಿ ಗಿಡ. ಈ ನೆಲ್ಲಿಕಾಯಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲರೂ ಗಾರ್ಡನ್ನಲ್ಲಿ ನೆಲ್ಲಿಕಾಯಿ ಗಿಡನ ಹಾಕೇ ಇರ್ತೀರ.
ಈ ಪಕ್ಷಿಗಳಿಗೆ ಗೂಡು ಕಟ್ಟೋದಕ್ಕೆ ಮತ್ತು ಆಹಾರದಕ್ಕೆ ಎಲ್ಲದಕ್ಕೂ ಸಹ ಸಹಾಯ ಮಾಡುತ್ತೆ ಈ ನೆಲ್ಲಿಕಾಯಿ ಗಿಡ. ಅದರಲ್ಲೂ ಈ ನೆಲ್ಲಿಕಾಯಿ ಗಿಡ ಅಂದರೆ ಪಕ್ಷಿಗಳು ಗೂಡು ಕಟ್ಟೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈ ನೆಲ್ಲಿಕಾಯಿ ತಿನ್ನೋದಕ್ಕೆ ಜಾಸ್ತಿ ಬರೋವಂಥ ಪಕ್ಷಿಗಳು ಬುಲ್ಬುಲ್ ಪಕ್ಷಿ ಮತ್ತು ಮೈನಾ ಪಕ್ಷಿಗಳು ಜಾಸ್ತಿ ಈ ನೆಲ್ಲಿಕಾಯಿ ಹಣ್ಣು ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತವೆ. ಇನ್ನು ಮುಂದಿನ ಗಿಡ ಯಾವುದಪ್ಪ ಅಂದರೆ ಸೂರ್ಯಕಾಂತಿ. ಈ ಸೂರ್ಯಕಾಂತಿ ಹೂವಿನ ಗಿಡನೂ ಅಷ್ಟೇ ಪಕ್ಷಿಗಳನ್ನು ತುಂಬ ಅಟ್ರಾಕ್ಷನ್ ಮಾಡುತ್ತೆ. ಈ ಸೂರ್ಯಕಾಂತಿ ಹೂಗಳು ಬಿಂಜುಗಳನ್ನ ಹೊಂದಿರುತ್ತೆ. ಈ ಬಿಂಜುಗಳನ್ನ ಗುಬ್ಬಚ್ಚಿ, ಪಾರಿವಾಳ ಮತ್ತು ಫಿಂಚ್ ಹಕ್ಕಿಗಳಿಗೆ ಆಹಾರ ಆಗಿರುತ್ತೆ. ಈ ಬಿಂಜುಗಳನ್ನ ತಿನ್ನೋಕೆ ಅಂತಾನೆ ಪಕ್ಷಿಗಳು ಹೆಚ್ಚಾಗಿ ಗಾರ್ಡನಿಗೆ ಬರುತ್ತೆ. ನಮ್ಮ ಗಾರ್ಡನ್ಗೆ ಹೆಚ್ಚಾಗಿ ಈ ಥರ ಪಕ್ಷಿಗಳು ಬರೋದ್ರಿಂದ ನಮ್ಮ ಗಾರ್ಡನ್ನಲ್ಲಿ ಒಂಥರ ಕಳೆನೂ ಇರುತ್ತೆ, ನಮಗೆ ಕಿಂಬಿ ಕಿವಿಗಳು ಹಿಂಪಾಗೂ ಸಹ ಇರುತ್ತೆ. ಇನ್ನು ಮುಂದಿನ ಹೂವು ಯಾವುದಪ್ಪ ಅಂತ ಅಂದರೆ ಲೆವೆಂಡರ್. ಈ ಲೆವೆಂಡರ್ ಸ್ಮೆಲ್ಲು ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಎಲ್ರಿಗೂ ತುಂಬಾ ಇಷ್ಟ ಇರುತ್ತೆ. ಪಕ್ಷಿಗಳಿಗೆ ಮಾತ್ರ ಅಂತಾನೆ ಅಲ್ಲ, ಮನುಷ್ಯರಿಗೂ ತುಂಬಾ ಇಷ್ಟ ಇದು. ನಾವು ಬಳಸೋ ಅಂತಹ ರೂಮ್ ಫ್ರೆಶ್ನರ್ ಆಗಿರ್ಬೋದು ಅಥವಾ ಗಂಧದ ಕಡ್ಡಿ ಆಗಿರ್ಬೋದು, ಅದರಲ್ಲೆಲ್ಲ ನಾವು ಲೆವೆಂಡರ್ ಸ್ಮೆಲ್ಲು ಇರಲೇಬೇಕು ಅಂತ ಇಷ್ಟಪಡ್ತೀವಿ. ಇನ್ನು ಪಕ್ಷಿಗಳು ಇಷ್ಟಪಡೋದಿಲ್ವಾ ಹೇಳಿ? ಈ ಲೆವೆಂಡರ್ ಗಿಡದಲ್ಲಿ ಇರೋಂತಹ ಸೆನ್ಸಿಟಿವ್ ಗುಣದಿಂದ ಈ ಪಕ್ಷಿಗಳನ್ನ ಅಟ್ರಾಕ್ಷನ್ ಮಾಡುತ್ತೆ. ಹಾಗೆ ಕೀಟಗಳನ್ನು ಸಹ ಅಟ್ರಾಕ್ಷನ್ ಮಾಡುತ್ತೆ. ಈ ಕೀಟಗಳು ಇರೋದ್ರಿಂದನೇ ಪಕ್ಷಿಗಳು ನಮ್ಮ ಗಾರ್ಡನ್ಗೆ ಬರೋದು. ನೀವು ಯಾರೆಲ್ಲ garden ಮಾಡಿದ್ದೀರಾ ಅವರೆಲ್ಲರೂ ಸ್ವಲ್ಪ ಪಕ್ಷಿಗಳಿಗೆ ಅಂತ ಆಹಾರ ಹಾಕಿ, ಮತ್ತು ಒಂದು ಬೌಲಲ್ಲಿ ನೀರನ್ನು ಇಡಿ. garden ಮಾಡಿರೋರೇ ಅಂತ ಅಲ್ಲ, garden ಮಾಡದೇ ಇರೋರು ಸಹ ಈ ಥರ ಮಾಡ್ಬೋದು. ಪಕ್ಷಿಗಳಿಗೆ ಸ್ವಲ್ಪ ಆಹಾರ ಏನಾದರೂ ಹಾಕಿ ಮತ್ತು ನೀರು ಇಡಿ. ನಾನು ಇಡ್ತೀನಿ. ಪಾರಿವಾಳಗಳು ಬರುತ್ತೆ ನಮ್ಮ ಗಾರ್ಡನ್ನಲ್ಲಿ, ಮತ್ತು ಬುಲ್ಬುಲ್ ಹಕ್ಕಿ ಎಲ್ಲ ಬರುತ್ತೆ. ಯಾವಾದರೂ ತಿನ್ಕೊಂಡು ಹೋಗಲಿ ಅಂದ್ಬಿಟ್ಟು ನಾನು ಅಕ್ಕಿ ಕ್ಲೀನ್ ಮಾಡಿರ್ತೀವಲ್ಲ, ಅದು ನುಚ್ಚಿರುತ್ತೆ ನೋಡಿ, ಅಕ್ಕಿ ತಗೊಂಡೋಗಿ ನಾನಲ್ಲಿ ಗಾರ್ಡನಲ್ಲಿ ಚೆಲ್ತೀನಿ ಟೆರೆಸ್ ಮೇಲೆ. ಮತ್ತು ನಾನು ಇದು ಪಾಟ್ಗೆ ಅಂತ ಕೆಳಗಡೆ ಒಂದು ಪ್ಲೇಟ್ ಇಟ್ಟಿರ್ತೀವಲ್ಲ, ಆ ಪ್ಲೇಟಲ್ಲಿ ನೀರೂ ಸಹ ಉಯ್ದಿಟ್ಟಿರ್ತೀನಿ. ನೀವು ನೋಡಿರ್ಬೋದು ನನ್ನ ವೀಡಿಯೋದಲ್ಲಿ. ಒಂದು ಬೌಲಲ್ಲೂ ಇಟ್ಟಿರ್ತೀನಿ, ಮತ್ತು ಒಂದು ಚೊಂಬು ಥರ ಇರುತ್ತೆ ಅದರಲ್ಲೂ ಇಟ್ಟಿರ್ತೀನಿ. ಜಾನಿನೂ ಕುಡಿತಾನೆ, ಪಕ್ಷಿಗಳಿಗೂ ಆಗುತ್ತೆ ಅಂತ ಇಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.